ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ BA ರಾಜ್ಯಶಾಸ್ತ್ರದಲ್ಲಿ ವಿಶ್ವಸಂಸ್ಥೆಯಿಂದ ಮುಖ್ಯವಾಗಿ ಬರುವಂತಹ ಒಂದು ಪ್ರಶ್ನೆಯ ಬಗ್ಗೆ ತಿಳಿದುಕೊಳ್ಳುವ. ಅದುವೇ ವಿಶ್ವಸಂಸ್ಥೆ. ವಿಶ್ವಸಂಸ್ಥೆಯ ಮುಖ್ಯವಾದ ಉದ್ದೇಶಗಳು 15 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಕೇಳಿರುವಂಥದ್ದು. ವಿಶ್ವಸಂಸ್ಥೆಯ ಮುಖ್ಯ ಉದ್ದೇಶಗಳೇನು, ಅವುಗಳನ್ನು ನೀವು ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ನಾನೀಗ ಪ್ರತಿಯೊಂದು ಪಾಯಿಂಟ್ಸನ್ನು ನಿಮಗೆ ತಿಳಿಸ್ತೇನೆ. ಅದನ್ನು ನೀವು ಅತ್ಯಂತ ಅದನ್ನು ಒಂದು ಅರ್ಥ ಮಾಡಿಕೊಂಡು ತಿಳ್ಕೊಳ್ಳಿ. ಆವಾಗ ನಿಮಗೆ ಆ ಒಂದು ಉದ್ದೇಶಗಳು ನೆನಪಾಗ್ತದೆ. ಮೊದಲನೇದಾಗಿ ವಿಶ್ವಸಂಸ್ಥೆಯ ಉದ್ದೇಶಗಳನ್ನು ತಿಳ್ಕೊಳ್ಳುವ. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಯುವುದು ಇದರ ಮುಖ್ಯ ಉದ್ದೇಶವೇ. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವಂಥದ್ದು. ಅಂತಾರಾಷ್ಟ್ರೀಯ ಅಂದರೆ ಹೊರ ರಾಷ್ಟ್ರ ಅಥವಾ ರಾಷ್ಟ್ರ ರಾಷ್ಟ್ರಗಳನ್ನು ನಾವು ಅಂತಾರಾಷ್ಟ್ರೀಯ ಹೊರಗಿನ ರಾಷ್ಟ್ರಗಳನ್ನು, ನಮ್ಮದು ಭಾರತ ದೇಶ, ಅದೇ ರೀತಿ ಬೇರೆ ಕಡೆಯಲ್ಲಿ ಈಗ ಅಮೇರಿಕಾ, ಜರ್ಮನಿ, ರಷ್ಯಾ, ಈ ರೀತಿಯಾಗಿ ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆಯನ್ನು ಕಾಪಾಡುವುದು. ರಾಷ್ಟ್ರಗಳ ನಡುವಿನ ಸ್ನೇಹ ಸಂಬಂಧವನ್ನು ವೃದ್ಧಿಸುವುದು. ಅಂದರೆ ಬೇರೆ ಬೇರೆ ರಾಷ್ಟ್ರಗಳು, ಈಗ ಬೇರೆ ಬೇರೆ ರಾಷ್ಟ್ರಗಳ ನಡುವಿನಂತಹ ಒಂದು ಸ್ನೇಹ ಇದೆಯಲ್ಲ, ಪ್ರೀತಿ ಸಂಬಂಧ ಇದೆಯಲ್ಲ, ಅದನ್ನು ವೃದ್ಧಿಸುವಂಥದ್ದು. ಅದು ಕಡಿಮೆ ಆಗಲಿಕ್ಕೆ ಬಿಡಲಿಕ್ಕಿಲ್ಲ, ಅದನ್ನು ವೃದ್ಧಿಸಿಕೊಂಡು ಹೋಗುವಂತೆ ಮಾಡುವಂಥದ್ದು. ಒಂದು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವಂಥದ್ದು, ರಾಷ್ಟ್ರಗಳ ನಡುವಿನ ಸ್ನೇಹ ಸಂಬಂಧವನ್ನು ವೃದ್ಧಿಸುವುದು. 3, ಯುದ್ಧದ ಭೀತಿಯಿಂದ ವಿಶ್ವವನ್ನು ರಕ್ಷಿಸುವುದು. ಇವಾಗ ಎಷ್ಟೋ ಕಡೆಗಳಲ್ಲಿ ಯುದ್ಧ ಆಗ್ತಾ ಇರ್ತದೆ. ಯುದ್ಧ ಆಗ್ತದೆ ಎಂಬ ಒಂದು ಭಯದಿಂದ ನಮ್ಮನ್ನು ರಕ್ಷಿಸುವಂಥದ್ದೇ ಒಂದು ವಿಶ್ವಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ. ಅದಕ್ಕೆ ಬೇಕಾದಂತಹ ಎಲ್ಲ ರೀತಿಯ ವ್ಯವಸ್ಥೆಯನ್ನು ವಿಶ್ವಸಂಸ್ಥೆಯು ಮಾಡಿಕೊಳ್ಳುವಂಥದ್ದು. 4, ಮಾನವ ಹಕ್ಕುಗಳಲ್ಲಿ ನಂಬಿಕೆಯನ್ನುಂಟು ಮಾಡುವುದು. ನಮ್ಮಲ್ಲಿ ಮಾನವನಿಗೆ ಅನೇಕ ರೀತಿಯ ಹಕ್ಕುಗಳನ್ನು ನೀವು ಕಾಣ್ಬೋದು, ಮಾನವನ ಹಕ್ಕುಗಳು, ಅದರಲ್ಲಿ ನಮಗೆ ನಂಬಿಕೆ ಇರುವಂತೆ ಮಾಡ್ತದೆ. ಅಂತಾರಾಷ್ಟ್ರೀಯ ಸಹಕಾರವನ್ನು ಮೂಡಿಸ್ತದೆ. ಯಾವ ರೀತಿಯ ಸಹಕಾರ ಇರ್ಬೋದು? ಅದು ಸಾಮಾಜಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು. ಇದೆಲ್ಲ ರೀತಿಯ ಒಂದು ಸಹಕಾರವನ್ನು ನಮಗೆ ವಿಶ್ವಸಂಸ್ಥೆಯು ಕೊಡ್ತದೆ. ಅಂತಾರಾಷ್ಟ್ರೀಯ ಬಾಧ್ಯತೆಯನ್ನು ಗೌರವಿಸಿ ನ್ಯಾಯವನ್ನು ಕಾಯುವಂಥದ್ದು. ಅವರ ಒಂದು ಅವಶ್ಯಕತೆಗಳೇನಿದೆ, ಅವರ ಬಾಧ್ಯತೆಗಳೇನಿದೆ, ಅವುಗಳನ್ನು ಗೌರವಿಸಿ ಅವರಿಗೆ ನಾವು ನ್ಯಾಯವನ್ನು ಕೊಡ್ತದೆ ಅಂತ, ಅವರಿಗೆ ನ್ಯಾಯವನ್ನು ಕೊಡಿಸ್ತೇವೆ ಅಂತ ಹೇಳುವಂಥದ್ದು ವಿಶ್ವಸಂಸ್ಥೆಯ ಉದ್ದೇಶ. ಇನ್ನು ವಿಶ್ವಸಂಸ್ಥೆಯನ್ನು ಮಾಡಲಿಕ್ಕೆ ಮುಖ್ಯವಾಗಿ ಜೀವನ ಮಟ್ಟವನ್ನು ಉತ್ತಮಪಡಿಸ್ತದೆ. ಈ ವಿಶ್ವಸಂಸ್ಥೆಯು ಜನರ ಜೀವನದ ಮಟ್ಟವನ್ನು ಉತ್ತಮಪಡಿಸ್ತದೆ ಮತ್ತು ಸ್ತ್ರೀ ಪುರುಷರ ಸಮಾನತೆಯನ್ನು ಕಾಯ್ತದೆ. ಅಂದರೆ ಸ್ತ್ರೀ ಪುರುಷರಲ್ಲಿರುವಂತಹ ಒಂದು ಸಮಾನತೆ ಇದೆಯಲ್ಲ, ಅವರಲ್ಲಿ ಈಗ ಎಷ್ಟೋ ಕಡೆಗಳಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ. ಆ ತಾರತಮ್ಯವನ್ನೆಲ್ಲ ತೆಗೆದು ಸಮಾನತೆಯನ್ನು ಕಾಯ್ದುಕೊಳ್ಳುವಂಥದ್ದೇ ವಿಶ್ವಸಂಸ್ಥೆಯ ಉದ್ದೇಶ. ಅಂದರೆ ಸ್ತ್ರೀಯರು ಬೇರೆ, ಪುರುಷರು ಬೇರೆ ಎಂಬೆಲ್ಲ ಹೇಳುವಂಥ ಒಂದು ಮಾತನ್ನು ತೆಗೆದು ಹಾಕಿ ನಾವೆಲ್ಲರೂ ಒಂದೇ, ಸ್ತ್ರೀಯರಿರಲಿ ಪುರುಷರಿರಲಿ ಎಲ್ಲರೂ ಕೂಡ ಸಮಾನರು ಎಂಬುದು ಕಾಯುವುದು ವಿಶ್ವಸಂಸ್ಥೆಯ ಉದ್ದೇಶ. ಅಂತಾರಾಷ್ಟ್ರೀಯ ಕಾನೂನನ್ನು ಪಾಲಿಸದೆ ಯಾವುದೇ ಸಮಸ್ಯೆಯನ್ನು ಶಾಂತಿಯುತ ಮಾರ್ಗಗಳ ಮೂಲಕ ಇತ್ಯರ್ಥವನ್ನು ಪಡಿಸುವುದು ವಿಶ್ವಸಂಸ್ಥೆಯ ಉದ್ದೇಶ. ಈ ಎಲ್ಲ ಕೂಡ 10 ಉದ್ದೇಶಗಳು ವಿಶ್ವಸಂಸ್ಥೆಯ ಉದ್ದೇಶ ಆಗಿದ್ದರೂ ಕೂಡ ಅದರಲ್ಲಿ ಮುಖ್ಯವಾದ ಒಂದು ಮುಖ್ಯವಾಗಿ 4 ಮೂಲ ಉದ್ದೇಶ ಕೂಡ ಇದೆ. ಆ 4 ಉದ್ದೇಶ, ಮುಖ್ಯವಾದ ಒಂದು ಮೂಲ ಉದ್ದೇಶ ಅಂದರೆ ಈ ರೀತಿಯಾಗಿದೆ ನೋಡಿ. 4 ಮುಖ್ಯವಾದ ಉದ್ದೇಶಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ಸಾಮಾಜಿಕ ತತ್ವದ ಆಧಾರದ ಮೇಲೆ ಸಮಸ್ಯೆಗಳನ್ನು ಶಾಂತಿಯುತ ಮಾರ್ಗಗಳ ಮೂಲಕ ಇತ್ಯರ್ಥಪಡಿಸಿಕೊಂಡು ಶಾಂತಿ ಮತ್ತು ಭದ್ರತೆಯನ್ನು ಕಾಯುವುದು. ಇವಾಗ ನಮಗೆ ಗೊತ್ತಾಗಿದೆ, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಯುವುದು ವಿಶ್ವಸಂಸ್ಥೆಯ ಉದ್ದೇಶ. ಯಾವ ರೀತಿ ಶಾಂತಿಯನ್ನು ಕಾಪಾಡ್ತದೆ ಅಂದರೆ, ಸಾಮಾಜಿಕ ತತ್ವದ ಆಧಾರದ ಮೇಲೆ ಸಮಸ್ಯೆಗಳನ್ನು ಶಾಂತಿಯುತ ಮಾರ್ಗದ ಮೂಲಕ ಇತ್ಯರ್ಥಪಡಿಸಿ ನಮಗೆ ಶಾಂತಿ ಮತ್ತು ಭದ್ರತೆಯನ್ನು ಕಾಯುವಂಥದ್ದು. ಶಾಂತಿ ಮತ್ತು ಸ್ನೇಹ ಸಂಬಂಧವನ್ನು ಕೂಡ ಅದು ವೃದ್ಧಿಸ್ತದೆ. ಮೂಲಭೂತ ಸ್ವಾತಂತ್ರ್ಯ, ಗೌರವ, ಮಾನವೀಯತೆ ದೃಷ್ಟಿಯಲ್ಲಿಟ್ಟುಕೊಂಡು ನಮ್ಮ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಕ್ಷೇತ್ರಗಳಲ್ಲಿ ಸಹಕಾರವನ್ನು ಒದಗಿಸ್ತದೆ. ನಾವಿಲ್ಲಿ ಆವಾಗಲೇ ಹೇಳಿದ್ದೇವೆ, ಅಂತಾರಾಷ್ಟ್ರೀಯ ಸಹಕಾರವನ್ನು ಅದು ಮೂಡಿಸ್ತದೆ ಅಂತ. ಯಾವ ರೀತಿಯ ಸಹಕಾರ ಅಂದರೆ ಸಾಮಾಜಿಕ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಆರ್ಥಿಕ ಕ್ಷೇತ್ರದಲ್ಲಿ ಅದು ಸಹಕಾರವನ್ನು ನೀಡುವಂಥದ್ದು. ವಿಶ್ವದ ಎಲ್ಲ ರಾಷ್ಟ್ರಗಳ ಹೊಂದಾಣಿಕೆಯ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಎಲ್ಲ ಒಂದು ರಾಷ್ಟ್ರಗಳ ಹೊಂದಾಣಿಕೆ ಆಗಬೇಕು, ಅವರು ಹತ್ತಿರ ಬರಬೇಕು, ಸಂಬಂಧವನ್ನು ಹೆಣಿಬೇಕು ಎಂಬ ಕಾರಣದಿಂದ ಅವರು ಕಾರ್ಯವನ್ನು ಮಾಡುವಂಥದ್ದು. ಪ್ರತಿಯೊಂದು ಸದಸ್ಯ ರಾಷ್ಟ್ರವು ಈ ಉದ್ದೇಶಗಳನ್ನು ಅನುಷ್ಠಾನಗೊಳಿಸಲು ಯತ್ನಿಸುವುದು ಅದರ ಆದ್ಯ ಕರ್ತವ್ಯ ಎಂದು ಪರಿಗಣಿಸುವುದು. ಯಾವುದೇ ರಾಷ್ಟ್ರದ ಬಲಾತ್ಕಾರ ಅಥವಾ ಸೈನಿಕ ಹೋರಾಟ ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಎಂದು ಪರಿಗಣಿಸುತ್ತಾರೆ. ಅಂತಾರಾಷ್ಟ್ರೀಯ ಈ ವಿಶ್ವಸಂಸ್ಥೆಯ ಉದ್ದೇಶಗಳನ್ನೆಲ್ಲ ಇದೆಯಲ್ಲ, ಅದನ್ನು ಬಲಾತ್ಕಾರವಾಗಿ ಯಾವುದೇ ಒಂದು ರಾಷ್ಟ್ರದ ಬಲಾತ್ಕಾರ ಅಥವಾ ಸೈನಿಕ ಹೋರಾಟವು ಏನು ಮಾಡ್ತದೆ ಅಂದರೆ ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ. ಯಾವ ರಾಷ್ಟ್ರವು ಆ ಒಂದು ಬಲಾತ್ಕಾರ ಮಾಡ್ತದೋ, ಅವರ ಒಂದು ಸೈನಿಕ ಹೋರಾಟ ಒಂದು ಮಾಡ್ತದ, ಬಲಾತ್ಕಾರದಿಂದ ಆ ಕರ್ತವ್ಯವನ್ನು ಮಾಡದೇ ಇರ್ತಾರೋ ಅವರಿಗೆ ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಎಂದು ಅದನ್ನು ಪರಿಗಣಿಸಲಿಕ್ಕಾಗ್ತದೆ. ಈ ಸಂಘಟನೆಯು ಯಾವುದೇ ರಾಷ್ಟ್ರದ ಆಂತರಿಕ ವಿಚಾರದಲ್ಲಿ ಮಧ್ಯಪ್ರವೇಶಿಸುವಂತಿಲ್ಲ ಎಂಬುವ ಘನ ಉದ್ದೇಶಗಳನ್ನು ಆಧರಿಸಿಕೊಂಡು ಇಂದಿಗೂ ಕೂಡ ವಿಶ್ವಸಂಸ್ಥೆಯ ಉದ್ದೇಶಗಳು ಈ ರೀತಿಯಾಗಿ ನಡೀತಾ ಇದೆ.
ಎಲ್ಲವೂ ಕೂಡ ವಿಶ್ವಸಂಸ್ಥೆಯ ಮುಖ್ಯ ಉದ್ದೇಶಗಳು. ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಅರ್ಥ ಮಾಡಿಕೊಂಡು ತಿಳ್ಕೊಂಡ್ರೆ ನಿಮಗೆ ಆರಾಮದಲ್ಲಿ ಈ ಉತ್ತರಗಳನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇವಿಷ್ಟು ವಿಶ್ವಸಂಸ್ಥೆಯ ಉದ್ದೇಶಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದು 15 ಮಾರ್ಕಿಗೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದರೆ ಮತ್ತೊಂದು 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.